ಮಾಜಿ ಸೈನಿಕ ಶಿವಾನಂದ ರೆಡ್ಡಿಯವರಿಗೆ ಜಾಮೀನು ಮಂಜೂರು ಮಾಡದ ತಹಶೀಲ್ದಾರರಿಗೆ ಲೋಕಾಯುಕ್ತರಿಂದ ನೋಟಿಸ್ ಜಾರಿ. ಕಳೆದ ಜುಲೈ ಇಪ್ಪತ್ತಾರರಂದು ದೇಶಾದ್ಯಂತ ಕಾರ್ಗಿಲ್ ವಿಜಯ ದಿವಸ್ ಆಚರಣೆ. ಆದರೆ ಚಿಂತಾಮಣಿಯಲ್ಲಿ ತಾಲೂಕಿನ ರಾಯಪ್ಪಲ್ಲಿ ಗ್ರಾಮದ ವಾಸಿ ಮಾಜಿ ಅಂಗವಿಕಲ ಸೈನಿಕ ಶಿವಾನಂದ ರೆಡ್ಡಿ ಚಿಂತಾಮಣಿ ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಗೆ ಕುಳಿತಿದ್ರು. ಸರ್ಕಾರದಿಂದ ತನಗೆ ಮಂಜೂರು ಆಗಬೇಕಾದ ಜಮೀನಿಗಾಗಿ ಹೋರಾಟ ಮಾಡಿದ್ರು. ಆದರೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತದಿಂದ ಯಾವುದೇ ರೀತಿಯ ಸಕಾರಾತ್ಮಕ ಭರವಸೆ ಸಿಕ್ಕಿರಲಿಲ್ಲ. ಆದರೂ ಉಪವಾಸ ಸತ್ಯಾಗ್ರಹ, ಅಹೋರಾತ್ರಿ ಧರಣಿ ಎಲ್ಲವೂ ಮುಗಿತು. ಮಾಜಿ ಸೈನಿಕ ಶಿವಾನಂದ ರೆಡ್ಡಿ ಪರ ನಿಂತಿದ್ದ ಪ್ರಜಾಪವರ್ ವಾಹಿನಿ ಸುದ್ದಿಯನ್ನು ಗಮನಿಸಿ ಲೋಕಾಯುಕ್ತರು ಇದೀಗ ತಾಲೂಕು ಆಡಳಿತದ ವಿರುದ್ಧ ಸುಮೋಟೋ ಕೇಸ್ ದಾಖಲು ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ ತಹಶೀಲ್ದಾರ್ಗಳಿಗೆ ನೋಟಿಸ್ ಜಾರಿ ಮಾಡಿದ್ದಾರೆ. ಕರ್ತವ್ಯ ಲೋಪ ಎಂದು ಎಲ್ಲ ತಹಶೀಲ್ದಾರರಿಗೆ ಸಹಾಯಕ ನಿರ್ದೇಶಕರಿಂದ ನೋಟಿಸ್. ಶಿವಾನಂದ ರೆಡ್ಡಿ ಮಾತ್ರವಲ್ಲದೆ ಎಲ್ಲ ಮಾಜಿ ಸೈನಿಕರ ಪರ ನಿಂತ ಲೋಕ ಮಾಜಿ ಯೋಧರು ಮತ್ತು ಸೈನಿಕರಿಗೆ ಸ್ಪಂದಿಸುತ್ತಿಲ್ಲ ಎಂದು ನೋಟಿಸ್ ಜಾರಿ. ಒಟ್ಟಿನಲ್ಲಿ ಮಾಜಿ ಅಂಗವಿಕಲ ಸೈನಿಕ ಶಿವಾನಂದ ರೆಡ್ಡಿ ಅವರಿಗೆ ಇಡೀ ತಾಲೂಕಿನ ಹಲವಾರು ಸಂಘಟನೆಗಳು ಬೆಂಬಲ ಸೂಚಿಸಿ ಧರಣಿಯಲ್ಲಿ ಭಾಗವಹಿಸಿದ್ದವು. Ravikumar, news bureau, Prajapower T V, Chintamani.